ದಲಿತ ಪರ ಸಂಘಟನೆಗಳು ಏನು ಹೋರಾಟ ಕೂತ್ಕೊಂಡಿವೆ, ಇದರ ಪರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೂರ್ಣ ಬೆಂಬಲ ಇರುತ್ತೆ. ಏನಿವತ್ತು ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾವ್ರೆ, ಇದು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಕಾನೂನು ನಿಟ್ಟಲ್ಲಿ ಈ ಹೋರಾಟ ಜಯಗಳಿಸ್ಬೇಕು. ಈ ಹೋರಾಟದ ಏನು ಉದ್ದೇಶ ಇದೆ, ನೀವೆಲ್ಲ ಕೂಡಲೇ ಕಾನೂನಾತ್ಮಕ ಕಾನೂನಾತ್ಮಕವಾಗಿ ಈ ಆ, ಈ ಸಮಸ್ಯೆಯನ್ನು ಬಗೆಹರಿಸಿ ಇವ್ರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಇಲ್ದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಮುಳಬಾಗ್ಲು ಬಂದ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಹೋರಾಟಕ್ಕೆ ನಾವು ಪೂ- ಪೂರ್ಣ ಬೆಂಬಲ ಕೊಡ್ತೀವಿ ಅಂತೂ ಈ ನಿಟ್ಟಿನಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಭೀಮ್. ಮುದುಗೆರೆ ಗ್ರಾಮದ ಪಂಚಾಯತಿ ಒಂದು ಏನು ಈ ಹೋರಾಟ ಇದೆ, ನಮ್ಮ ಕರವೇ ತಾಲೂಕಿನ ಎಲ್ಲ ಆ ಸಂಘಟನೆಗಳಿಂದ ಪೂರ್ಣ ಬೆಂಬಲವನ್ನು ಕೊಟ್ಟು ಈ ಆ, ಗ್ರಾಮ ಪಂಚಾಯತಿಯ ನಿರ್ಮಾಣವನ್ನು ಆ, ಕೂಡಲೇ ಪೂರ್ಣಗೊಳಿಸಬೇಕಂತೂ ವಿನಂತಿಸ್ತಾ ಇದ್ದೀನಿ. ಎನ್ ಗಡ್ಡೂರಿಂದ ಮುದುಗೆರೆ ಗ್ರಾಮ ಪಂಚಾಯತಿಗೆ ಕೂಡಲೇ ವರ್ಗಾವಣೆ ಮಾಡಿ ಈ ಗ್ರಾಮ ಪಂಚಾಯತಿಯನ್ನು ಆ, ಒದಗಿಸಬೇಕಂತ ನಾನು ಒತ್ತಾಯಿಸ್ತಾ, ನಮ್ಮ ಕರವೇ ಸಂಘಟನೆಗಳಿಂದ ನಾನು ಒತ್ತಾಯಿಸ್ತಾ ಇದ್ದೀನಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಇಡೀ ಪೂರ್ಣ ಬೆಂಬಲವನ್ನು ಸೂಚಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ.
ದಿನ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ಎಲ್ಲ ಮುಳಬಾಗಿಲು ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಬೆಂಬಲದೊಂದಿಗೆ ನಡೀತಾ ಇರತಕ್ಕಂತ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯತಿ ಕಂದಾಯ ವೃತ್ತ ಮುದಿಗೆರೆಯಲ್ಲಿ ನಡಿಬೇಕಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯನ್ನ ನಿಯಮ ಬಾಹಿರವಾಗಿ ತಗೊಂಡೋಗಿ ಎನ್ ಗಡ್ಡೂರಲ್ಲಿ ನಡೆಸ್ತಾ ಇರ್ತಕ್ಕಂಥ ವಿಚಾರವನ್ನ ಹಲವಾರು ಸ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ್ಕೊಂಡು ಈ ಒಂದು ದಲಿತರ ಕೂಗಲ್ಲ, ಇದು ದಲಿತರ ಕಿಚ್ಚು. ಈ ಒಂದು ಕಿಚ್ಚನ್ನ ಹೊತ್ತಿಸಿರ್ತಕ್ಕಂಥವ್ರು ಈ ತಾಲೂಕು ಮಟ್ಟದ ಅಧಿಕಾರಿಗಳು. ಯಾರು ತಾಲೂಕು ಮಟ್ಟದ ಅಧಿಕಾರಿಗಳು ನಮಗ್ ಬೇಕಾಗಿರ್ತಕ್ಕಂಥ, ದಲಿತರಿಗೆ ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ಕಸಿದುಕೊಂಡು ಆ ಒಂದು ಕಾನೂನುಗಳನ್ನ ತಿರುಚಿ ಅದನ್ನ ಮುಚ್ಚಿಟ್ಟು ಕಾನೂನಾತ್ಮಕವಾಗಿ ನಮ್ಮನ್ನ ದಲಿತರನ್ನ ದಮನ ಮಾಡುವಂತ ಪ್ರಯತ್ನ ಪಟ್ಟಿದಾರೋ ಇಷ್ಟು ವರ್ಷಗಳಿಂದ. ಈಗ ಅದು ಕಿಚ್ಚು ಹೊತ್ಕೊಂಡಿದೆ. ಇವತ್ತಿನ ದಿನದಿಂದಾನೇ ಅಲ್ಲ, ಹನ್ನೊಂದು ದಿನ ಕಳೆದಿದೆ. ಇವತ್ತು ನಮ್ ದಲಿತರ ಕೂಗು ಯಾರಿಗೂ ಕೇಳಿಸ್ತಾ ಇಲ್ಲ.
ಇದೇ ಹೇಳ್ತಾ ಇದೀವಿ. ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಇವತ್ತು ಕನ್ನಡ ಪ- ಕನ್ನಡ ರಕ್ಷಣಾ ವೇದಿಕೆ ಅಂತಕ್ಕಂಥವ್ರು, ರೈತಪರ ಸಂಘಟನೆಗಳವರು, ದಲಿತ ಪರ ಸಂಘಟನೆಗಳವರು, ಎಲ್ಲ ಪ್ರಗತಿಪರ ಸಂಘಟನೆಗಳವರು ಒಗ್ಗೂಡಿ ಈ ಒಂದು ದಲಿತ ಸಂಯೋಜಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಅವ್ರು ಮಾಡ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಸಮ್ಮತಿಯನ್ನು ಸೂಚಿಸ್ತಾ ಇದೀವಿ, ಅವ್ರ ಬೆಂಬಲ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಿದಾವೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಒಂದು ಮು- ಹೋರಾಟವನ್ನ ಶಾಂತಿಯುತವಾಗಿ ನಡೆಸುವಂತ ಪ್ರಯತ್ನದಲ್ಲಿ ನಾವೆಲ್ಲ ತೊಡಗಿಸ್ಕೊಂಡಿದೀವಿ. ವಿದ್ಯಾರ್ಥಿಗಳ ಪರೀಕ್ಷೆ ಒಂದು ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಇದರ ಕೂಗು ರಾಜ್ಯ ಮಟ್ಟಕ್ಕೆ ಮುಟ್ಟಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ವಿ. ಕಾನೂನಾತ್ಮಕವಾಗಿ ಯಾವ ರೀತಿ ಬಗೆಹರಿಸ್ಕೊಡ್ಬೇಕು, ದಯವಿಟ್ಟು ಇದು ಪಂಚಾಯತಿ ಮಟ್ಟದಲ್ಲಿ ಆಗಿರ್ತಾ ಆಗ್ಬೇಕಾಗಿರ್ತಕ್ಕಂಥ ಸಮಸ್ಯೆ, ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥ ಸಮಸ್ಯೆಯನ್ನ ರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗೋ ಕೆಲಸ ನೀವೇ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಇದಕ್ಕೆ ನೇರ ಹೊಣೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಂಚಾಯತಿ ಅಧಿ- ಅಭಿವೃದ್ಧಿ ಅಧಿಕಾರಿಗಳು ನೇರವಾಗಿ ಹೊಣೆ ಆಗ್ತೀರಾ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ಮುದಿಗೆರೆಯಲ್ಲಿ ನಡೆಸ್ತಾ ಇರ್ತಕ್ಕಂಥ ನಡೆಸಬೇಕಾಗಿರ್ತಕ್ಕಂಥ ಕರ್ತವ್ಯ ಎಲ್ಲಾ ಹೊಣೆಯನ್ನ ಹೊತ್ಕೊಂಡು ಮುದಿಗೆರೆಗೆ ತರಬೇಕು ಈ ಕೂಡಲೇ. ಗಡ್ಡೂರಲ್ಲಿ ನಡೀತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ನಿಯಮ ಬಾಹಿರವಾಗಿ ನಡೀತಾ ಇದೆ. ಅದನ್ನ ಕಾನೂನಾತ್ಮಕವಾಗಿ ಮುದಿಗೆರೆಗೆ ತರಬೇಕಾಗಿರ್ತಕ್ಕಂಥ ಕರ್ತವ್ಯ ಎಲ್ಲ ಅಧಿಕಾರಿಗಳ ಮೇಲಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.